ನನಗೆ ದುರ್ಗಾಸ್ಥಳಕ್ಕೆ ಬಂದ ತುಂಬಾ ಒಳ್ಳೇದಾಗಿದೆ.
ಹ್ಮ್
ನಾನೊಬ್ಬರದ್ದು ಟೆನ್ಸ್ ಕೆಲಸ ಮಾಡಿದೆ.
ಹ್ಮ್
ನನಗೆ ಅವಾಗ ಏನು ಗೊತ್ತಿರ್ಲಿಲ್ಲ. ಒಂದು ಪ್ಯಾಕೆಟ್ ಅಕ್ಕಿ ಕೊಟ್ಬಿಟ್ಟು ನನಗೆ ಸಾಕಿದ್ರು. ಇವತ್ತು ತಾಯಿ ಸಾಕ್ಷಿಯಾಗ್ಲೂ ತಾಯಿ ಆಶೀರ್ವಾದದಿಂದ ನಾನು ಮನೆ ಕಟ್ಕೊಂಡು ಇವತ್ತು ತುಂಬಾ ಖುಷಿ ಇದೆ.
ನಾವು ಸಾಕಿಲ್ಲ, ಸುಳ್ಳು ಹೇಳ್ತಾರೆ. ಒಂಚೂರು ಅಕ್ಕಿ ಕೊಟ್ಟಿದ್ದೆ ಅಷ್ಟೇ ಪ್ರೀತಿಯಿಂದ. ಅದ್ರ ಅಭಿಮಾನಿಗಳು ಮನೆ ಕಟ್ಕೊಂಡ್ರೆ ಅನ್ನದಾತ್ರೆ ಇಂಥವ್ರು ಮನೆ ಕಟ್ಟಿದ್ರೆ ಅಲ್ಲಿಂದ ಆಶೀರ್ವಾದ ಮಾಡಿ. ನಂಗೆ ಈ ತರ ಯಾರು ಬಡಬಗ್ರಿದ್ರೆ ಬಂದಿಲ್ಲ ಅಂತ ಕೇಳ್ಕೊಳ್ಳಿ ಅಲ್ವಾ ಅಣ್ಣ? ಕರೆಕ್ಟ್ ಅಲ್ವಾ? ಯಾರ ಬಡಬಗ್ರಿದ್ರೆ ದುಡ್ಡು ಹ್ಮ್ ಬಹಳ ಖುಷಿ ಆಗ್ತದೆ ನಿಮ್ ಬಗ್ಗೆ ನನಗೆ ಹೆಮ್ಮೆ ಅನ್ಸುತ್ತೆ.
ಇಲ್ಲ, ನಾನು ಎಲ್ಲರೂ ಹೇಳ್ತೀನಿ ಸ್ವಾಮಿ.
ಯಾಕೆಂದ್ರೆ ಈ ಕೆಲವರು ಬರ್ತಾರೆ, ವಿಡಿಯೋ ಮಾಡ್ಲಾ ಅಂದ್ರೆ ಮಾಡ್ಕೊಂತಾರೆ. ನನಗೆ ಈಗ ನನ್ನ ಉದಾಹರಣೆ, ಕುರಿ ಕಳ್ಳರು ಬಂದಿದ್ರು ಎರಡು ವರ್ಷದಿಂದ. ಕುರಿ ಕಳ್ತನ ಆಗಲ್ಲ ಹೇಳ್ಕಳಿಸಿದ್ದೆ, ವರ್ಷಕ್ಕೊಂದ್ಸರಿ ಬಂದು ತೀರ್ಥ ಹಾಕೊಳ್ಳಿ ಅಂತ. ಇಲ್ಲೇ ಬಂದ್ರೆ ಇಲ್ಲಿಗೆ ಹೋಗ್ತಿರ್ಲಿಲ್ಲ. ಎರಡು ವರ್ಷ ಒಂದು ಕಳ್ತನ ಆಗಿಲ್ವಂತೆ. ಮೊನ್ನೆ ಎರಡು ವರ್ಷ ಬಂದಿಲ್ಲ, ಮೊನ್ನೆ ಬಂದೇನೆ. ಹಾಕ್ಲಾ ಅಂದ್ರೆ ನಾಚಿಕೆ ಆಗ್ತಂತ ನಮಗೆ. ಹಿಂಗೆ ಜನಗಳು ನೋಡಿ, ನಿಮ್ಮಂತರ ಅಪರೂಪ ನಮಗೆ. ಅನ್ನದಾತರು ಯಾರಂದ್ರೆ ಬಂದು ಕಾಣಿಕೆ ಡಬ್ಬಿ ದುಡ್ಡು ಹಾಕೋರು, ಎರಡು ನಿಮ್ಮಂತರ ಬಂದು ಯೂಟ್ಯೂಬ್ ಮಾಡೋರು, ವಿಡಿಯೋದಲ್ಲಿ ಹೇಳಿ ನಮ್ಮ ಹೆಸರು ಬೆಳೆಸೋರು.
ಇಲ್ಲ.
ನಿಮ್ ನಿಮ್ಮಂತ ನೀವ್ ಹೇಳೋದ್ರಿಂದ ನಾಲ್ಕು ಜನ ಅನುಕೂಲ ಆಗ್ತದೆ ಅಲ್ವಾ?
ಹೌದು
ನೋಡಿ, ಎಲ್ಲ ಬಂದಿರೋದು ಹಂಗೆ ಯೂಟ್ಯೂಬ್ ಇಂದ.
ಹೌದು
ಅವ್ರದ್ದು ಅವ್ರ ಕಿಡ್ನಿ ಫೇಲ್ ಆಯ್ತು ಹಾಕ್ಬಿಟ್ಟಿದ್ದೀನಿ ಅವ್ರದ.
ಹೌದು
ನಮ್ಮನ್ನ ಸಾಕ್ತಾರ ಅವರೆಲ್ಲ, ನಮ್ ಚಿಕ್ಕಮ್ಮ ಆಗ್ಬೇಕು.
ಹೌದು ಹೌದು
ಆ ಬದುಕ್ತಾರೆ ಅಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ, ಬದುಕ್ಯಾರ ಅವ್ರು. ಅವ್ನು ನೋಡಿದ್ರೆ ನೋಡೇ ಇಲ್ಲ, ಅವನೇ ಹೇಳ್ತಾನೆ ತಿರುಣಾಮನೆ ಒಂದಿನ ಕಾಲು ಹುಷಾರಾಯ್ತು ಅಂತ ಹೇಳಕ್ಕಾಗಲ್ಲ.
ಹೌದು ಸ್ವಾಮಿ, ಆಯ್ತು.
ನಿಮ್ಮ ಹೆಸರನ್ನ ಶೇಖರಣ, ನಿಮ್ಮ ಒಂದು ಖಂಡಿತ ಚಾಕು ಖಂಡಿತ ದುರ್ಗಮ್ಮ ಸತ್ಯ ಬರ್ತೀನಿ.
ಶೇಖರ ಅಂತ. ಹ್ಮ್
ಈಗ ಸತ್ಯ ಎಲ್ಲೂ ಮಾಡಿಲ್ಲ, ನಾನು ಸತ್ಯ ಮಾಡಿದ್ದೀನಿ, ನಿಮ್ ಸತ್ಯ ಮಾಡಿದ್ದೀನಿ ನಾನು.
ಬರ್ಬೇಕು ಸ್ವಾಮಿ, ಬರ್ಲೇಬೇಕು. ಇಲ್ಲ, ಬರ್ಲೇ ಬರ್ಲೇಬೇಕು, ನನಗೆ ಬರ್ಬೇಕು ಅಂತ ಸಖತ್ ಆಸೆ.
ಖಂಡಿತ ಖಂಡಿತ ನಾನೇ ಬರ್ತೀನಿ. ಈ ಅಂದಾಜು ಚಿಕ್ಕಮಗಳೂರು ಬರ್ತೀನಲ್ಲ, ಫೋನ್ ಮಾಡ್ಕೊಂಡು ನಿಮ್ಮ ಮನೆ ಬರ್ತೀನಿ ಅಂತ ಎಲ್ಲರೂ ಬರ್ತೀವಿ ಅಂತ ಆಲ್ಮೋಸ್ಟ್.
ಹಾ ಹಾ ಒಂದು ಸ್ವಾಮಿ, ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ.
ನಾಲ್ಕೈದು ಜನ ಬರ್ತೀವಿ, ಪರವಾಗಿಲ್ವಾ?